ಚನ್ನರಾಯಪಟ್ಟಣದ ತಾಲೂಕು ಪಂಚಾಯಿತಿ ಮುಂಭಾಗ ಕೆಡಿಪಿ ನಾಮನಿರ್ದೇಶನ ಸದಸ್ಯರು ಅರೆಬೆತ್ತಲೆಯಲ್ಲಿ ಪ್ರತಿಭಟನೆ ನಡೆಸಿದರು. ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಮಹೇಶ್, ಗುರುಪ್ರಸಾದ್, ಯೋಗೇಶ್, ಮಧುಸೂದನ್, ಸಮೀವುಲ್ಲಾ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಕೆಡಿಪಿ ನಾಮನಿರ್ದೇಶನ ಸದಸ್ಯ ಹಿರಿಸಾವೆ ಯೋಗೇಶ್ ಮಾತನಾಡಿದ್ದಾರೆ.
ದೃಷ್ಟಿಗೆ ಬಂದಿದೆ. ನಾವು ಕೇಳಿದಿಷ್ಟೇ ಸರ್, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಏನು ಇಲಾಖಾವಾರು ಏನು ಬುಕ್ಲೆಟ್ ಅನ್ನು ಕೊಡ್ತಾರೆ, ಅದು ಮುಂಚಿತವಾಗಿ 8 ದಿವಸ ಮುಂಚಿತವಾಗಿ ಕೊಡಬೇಕು. ಈ ಸಭೆಯಲ್ಲಿ ಯಾರು ತಪ್ಪಿಸ್ಕೊಂಡಿದ್ದಾರೆ, 13 ಭ್ರಷ್ಟ ಇಲಾಖೆಗಳು, ಅವ್ರನ್ನ ಮುಂಚೆನೆ ಕರಿಬೇಕು ಅನ್ನೋದಕ್ಕೆ MLA ಏನಂದ್ರು, 15 ದಿವಸ ಮುಂಚೆನೆ ನಾವು ಕರಿತೀವಿ ಅಂತಕ್ಕಂಥ ಮಾತನ್ನ ನಮ್ಮ EO ಸಾಹೇಬ್ರಿಗೆ ಹೇಳಿದ್ರು. EO ಸಾಹೇಬ್ರು ಇಲ್ಲೇ ಇದ್ದಾರೆ. 15 ದಿವಸ ಮುಂಚೆ ಕರೀರಿ EO ಸಾಹೇಬ್ರೆ ಅಂತ ಹೇಳಿದ್ರು. ಅಲ್ಲೂ ಕೂಡ 4 ತಿಂಗಳಾದ್ರೂ ಕರೆದಿಲ್ಲ. ಕನ್ನಡ ಮೀಟಿಂಗ್ ಅಲ್ಲಿ ಏನು ಇದೆ, ರೆಸಲ್ಯೂಷನ್ ಕಾಪಿ ಏನ್ ಕೊಟ್ಟರು 4 ತಿಂಗಳಾದ್ರೂ ಹಾಕಿಲ್ಲ. ಇದು ಅವತ್ತೇ ಅಧ್ಯಕ್ಷರು ಹಾಕ್ಬೇಕಾಗಿತ್ತು. ರೆಸಲ್ಯೂಷನ್ ಕಾಪಿ 4 ತಿಂಗಳಾದ್ರೂ ಹಾಕಿಲ್ಲ. ನೋಡಿ, ಖಾಲಿ ಇದೆ. MLA ಈ ತರ ಆಟ ಆಡ್ತಾವೆ. ಭ್ರಷ್ಟ ಇಲಾಖೆಗಳಿಗೆ ಸಪೋರ್ಟ್ ಮಾಡ್ಕೊಂಡು, ಈ ಭ್ರಷ್ಟನ ಅಧಿಕಾರಿಗಳನ್ನ ಬೆಳೆಸ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ಈ ನಮ್ಗೆ ಉತ್ತರ ಸಿಗಲಿಲ್ಲ ಅನ್ನೋವರೆಗೂ ನಾವು ನಿರಂತರ ಹೋರಾಟ ಮಾಡ್ತೀವಿ. ನಾಳೆ ಸಗಣಿಯನ್ನ ಮೈ ಮೇಲೆ ಚೆಲ್ಕೊಳ್ಳೋ ಮುಖಾಂತರ ನಾವು ಬೀದಿ ಬೀದಿ ಮೆರವಣಿಗೆಯನ್ನ ಮಾಡ್ತೀವಿ.